25-26ನೇ ಸಾಲಿನ ಪ್ರಥಮ ವರ್ಷದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯದಲ್ಲಿ ಬರುವಂಥ ಮೊದಲ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ರಾಸಾಯನಿಕ ಕ್ರಿಯೆಗಳು ಎಂದರೇನು? ಅದೇ ರೀತಿಯಾಗಿ ರಾಸಾಯನಿಕ ಕ್ರಿಯೆಯಲ್ಲಿ ನಡೆದಿದೆ ಅನ್ನಬೇಕಾದ್ರೆ ಕೆಲವು ಅಂಶಗಳು ಅಲ್ಲಿ ನಮ್ಗೆ ಕಂಡು ಬರಬೇಕು. ಆ ಅಂಶಗಳಲ್ಲಿ ಯಾವುದಾದ್ರು ಒಂದು ಅಂಶಗಳು ಕಂಡು ಬರಬೇಕು. ಯಾವ ಅಂಶಗಳು ಅಂತಂದ್ರೆ, ಸಾಮಾನ್ಯವಾಗಿ ಹೇಳ್ಬೇಕಾದ್ರೆ ಒಂದು ಸ್ಥಿತಿ ಬದಲಾವಣೆ ಆಗಿರಬೇಕು ವಸ್ತುವಿನಲ್ಲಿ, ಅಥವಾ ವಸ್ತುವಿನಲ್ಲಿ ತಾಪ ಬದಲಾವಣೆ ಆಗಿರಬೇಕು, ಅಥವಾ ವಸ್ತುವಿನಲ್ಲಿ ಬಣ್ಣದಲ್ಲಿ ಬದಲಾವಣೆ ಆಗಿರಬೇಕು. ಆ ವಸ್ತುವಿನಲ್ಲಿ ಈ ಮೂರು ಆಗಲಿಲ್ಲ ಅಂದ್ರೂ ಕೂಡ ಒಂದು ಅನಿಲ ಆದ್ರೂ ಬಿಡುಗಡೆ ಆಗಿರ್ಬೇಕು. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಕ್ರಿಯೆ ಜರುಗಿದ್ರೆ ಅದನ್ನ ನಾವೇನ್ ಕರಿತೀವಿ ಅಂತಂದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದರ್ಥ ಅಂತ ನಾವಲ್ಲಿ ಹೇಳುತ್ತೀವಿ. ಹಾಗಾದ್ರೆ ಇಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಮೊದಲ ವಿಶೇಷವಾಗಿರುವಂತ ಒಂದು ಆಕ್ಟಿವಿಟಿ, ಚಟುವಟಿಕೆ ಏನದಪ್ಪ ಅಂತಂದ್ರೆ, ಮ್ಯಾಗ್ನೀಷಿಯಂ ತಂತಿಯನ್ನ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಉರಿಸಿದಾಗ ಅಲ್ಲಿ ಯಾವ ಕ್ರಿಯೆಯನ್ನು ಜರುಗುತ್ತದೆ, ಅಲ್ಲಿ ಏನನ್ನ ಉಂಟಾಗ್ತದೆ ಅನ್ನೋದ್ರಲ್ಲಿ ನಾವು ನೋಡ್ಬೇಕಾಗ್ತದೆ. ಮೊದಲನೇದಾಗಿ ಹೇಳ್ಬೇಕಾದ್ರೆ, ಈ ಆಕ್ಟಿವಿಟಿಯಲ್ಲಿ ತೆಗೆದುಕೊಳ್ಳುವಂತ, ಚಟುವಟಿಕೆಯಲ್ಲಿ ತೆಗೆದುಕೊಳ್ಳುವಂತ ಸಲಕರಣೆಗಳು ಯಾವಪ್ಪ ಅಂತಂದ್ರೆ, ಮುಂದಕ್ಕೆ ಬಾ. ಮ್ಯಾಗ್ನೀಷಿಯಂ ತಂತಿ.